ನಂಗಡಕ್ ಬರ್ತಾ ಗೊತ್ತಿರ ನೀನ್ ಹಲ್ಮುರಂಗ್.
ಆ ನನ್ ಅಲ್ಲುದ್ದ ಇದೀವಿ ಅಂತ ನನ್ಗ ಹಂಗಸ್ತಾನ. ನಿಮ್ ಮೋನ್ ನೀವು ಒಣ ಕಟ್ಟಿಗೆ ಆಗಿ ಹೋಗಿದ್ದಿ. ನಿನ್ ನೋಡಿದ್ರೆ ಯಾವನ ಮಾಡ್ಕೊಂತಿದ್ದಿಲ್ಲ. ನಮ್ಮೂರವ್ನ ಕರ್ಕೊಂಬಂದ್ ಕುಂತ್ರ ಜಲ್ದಿ ಕೂನ ಸಿಗ್ತಾನಂತಂದು ಬೇವೂರವ್ರನ್ನ ಕರ್ಸಿ ಸೆಕೆಂಡ್ ಆಡ್ಕೊಂತ ಕುಂತಿದ್ದಿ. ಮೊನ್ನೆ ಅಲ್ಲಿ ಕಟ್ಟಿಗ್ ಹೋಗಿದ್ದೆ, ಅಲ್ಲಿ ಸಮ್ತಿಗೆ ಬಂದವ. ಇವತ್ತ ಇಲ್ಲಿ ಜ್ವಾಳದ ಹೊಲ ಕಾಯಕ್ ಕರ್ಕೊಂಡ್ ಬಂದಿನಿ, ಇಲ್ಲಿಗೇನು ಬಂದ ನೀರ್ ಕೊಡ ಅಂತ. ನಿಮ್ಮಿಬ್ರ ನಡಬರ್ಕ್ ಏನ ಐತಿ?
ಓ ಮಾರಾಯ. ಏ.
ಏನಂದಿಲ್ಲ?
ಏನಲ್ಲಿ ಆ ಬಂದ್ರ ಅದಕ್ ಬಂದ್ರ ಕಟ್ಟಿಗೆಗ್ ಬಂದ್ರ ಅವನ್ ಜೊತೆ ಇದಿ ಇವ್ನ್ ಜೊತೆ ಅಂತ ಹೋಲಿಸ್ತಿದಿ. ನಾ ಇನ್ ಮುಂದ್ ಕಟ್ಗಿನೇ ಕಡೆಕ್ ಬರ್ಲ, ಏನು ಕೆಲ್ಸನೂ ಮಾಡಂಗಿಲ್ಲ. ಅಲ್ಲ, ಮೊದ್ಲ ಮನಿ ಮುಂದ್ ಮನಿ ಹಿಂದ ಕಟ್ಟಿಗಿ ಸಿಗವು. ಈಗ ಒಂದ್ ತಾಸೈತು ಹುಡುಕ್ಯಾಡಕತ್ತು ಒಂದ್ ಕಟ್ಟಿಗಿ ಸಿಗವಲ್ಲು. ಇದೇ ನೀರಾವರಿ ಆದ್ಮೇಲೆ ಒಂದ್ ಕಟ್ಟಿಗೆ ಇಲ್ಲಾರ್ದಂಗ ಆಗ್ಯಾವ ಬಾ. ಎಲ್ ನೋಡಿದ್ರು ಬರೀ ಹಸಿ ಜಾಲಿನೇ ಕಾಣ್ತಾವ. ಒಂದ್ ತಿರ್ಗಿ ತಿರ್ಗಿ ಸಾಕಾಯ್ತ್ ನನಗರಿ. ಅವ್ವ ಕೂತಾರ ಕುಂದ್ರಮವ್ವ, ಒಂದ್ ದಮ್ ಹತ್ ಹೋಯ್ತ ಕಡೆ.
ಅಯ್ಯೋ, ಎಂತ ಸ್ವಾಮಪ್ಪ ಅಂತ ನಾನು. ಅಲ್ಲ, ಇನ್ನೊಂದ್ 2 ಕಿಲೋಮೀಟರ್ ಬಂದಿದ್ರ ಸೀದಾ ಊರಾಕ ಬಿಟ್ಟು ಬಿಡ್ತದ ನೋಡ್ ನನ್ನ. ಅದ್ ಯಾರ್ದ ಫೋನ್ ಬಂತಂದ್ರೆ ಅರ್ಜೆಂಟ್ ಐತಿ ಹೋಗ್ಬೇಕಂದ್ರೆ ಇಲ್ಲೇ ನಡದರೆ ಇಳಿಸಿ ಹೋಗ್ಬಿಡದ. ಎಂತ ಸುಳ ಮಗ ಅಂತಿ ನಾನು. ಅದಕ್ಕ ಏನ್ ನಾನು ಮೊದ್ಲ, ಏ ಅಪ್ಪ ನೀ ಗ್ಯಾರಂಟಿ ಮನುಷ್ಯ ಅಲ್ಲಲೇ ಅಪ್ಪ, ನಾ ಬಸ್ ಹೋಗ್ಬಿಡ್ತೀನಿ ಬಿಡಂದ್ರೆ ಕೇಳಲ್ಲ. ಏ ಇಲ್ಲ ಬಾಲೆ, ನಾ ಖಾಲಿನ ಇದೀನಿ ಇವತ್ತ, ಹೋಗ್ಬಿಡಮ್ ಬೈಕ್ ಮೇಲೆ ಅಂದ್ ಕರ್ಕೊಂಬಂದ್ ಹಿಂಗ್ ನೋಡ್ ನಡ್ಬರ್ಕ ಎಣ್ಣೆ ಇಟ್ಟು ಹೋಗ್ಬಿಟ್ಟ. ಅದಕ್ಕ ಅವನವನು ಏನ್ ಮಾಡಕ್ ಇಲ್ಲಿ ತಂದು ಅಡವ್ಯಾಗ ಇಳಿಸ್ಬಿಟ್ಟು ಇಲ್ಲಿ ಸುತ್ತೋದ ಬರೀ ಜಾಲಿನ ಕಾಣ್ತೈತಿ. ಈ ಕಡೆ ಕ್ಯಾನಲ್. ಏನ್ ಮಾಡಕಪ್ಪ ಅಂತಾನ ಊರಕ್ಕ ಹೆಂಗ್ ಹೋಗ್ಬೇಕು ಏನು ಊರ ಕಾಣವಲ್ದು. ಅಲ್ಲಿ ಯಾರ ಹೆಣ್ಮಕ್ಳು ಕುಂತಿದ್ದಂಗದ ಅಲ್ಲ, ಆ ಹೆಣ್ಮಕ್ಳು ಕೇರ್ ಗೊತ್ತಾಗ್ಬಿಡ್ತಲ್ಲ. ಹಿಂಗ್ಯಾಕ ಊರಕ ಹೋಗ್ಬೇಕು, ದಾರಿ ಆ ಕಡೆ ಐತಿ ಅಂದ್ರ ಹೇಳ್ತಾಳ. ಕೇಳೋದ್ರ ಹತ್ರ ನೋಡ್ ಸುಮ್ನೆ ಯಾಕೆ ತಲೆ ಕೆಡಿಸ್ಯಾನ.
ಅಲ್ಲ, ನನ್ ಗಂಡ ಹೆಂಗಾರ ತಿಳಿತಿದ್ರಾಯ್ತು. ದೂರ ಹೋಗ್ಬೇಕ್ ಕಟ್ಟಿಗಿ ತರಕ, ಇಲ್ಲೆಲ್ಲಿ ಸಿಗಂಗಿಲ್ಲ, ಬರೀ ಹಸಿ ಜಾಲಿನೇ ಅದಾವು, ನನ್ಗ್ ಹೊತ್ಕೊಂಬರದ್ ಆಗಲ್ಲ ಅಂತ ಹೇಳಿದ್ರ, ಇದು ನನ್ ಗಂಡ ಇದ್ರ ಬರಾ ಬೀಟಿಕೆ ಅದೇನ ಅಂತಾರಲ್ಲ, ಅಂತರ್ಕಟ್ಟಿ ಒಳಗ ಅಂತಂತವ್ರೆ ಸೇರದ್ರಂತ ಗಾದೆ ಮಾಡ್ಯಾರ. ಹಂಗ ಹೋಗಿ ಹಳದ ಗಂಡ ಕೂತನ ಇಸ್ಪೆಟ್ ಆಡ್ತಾನ ಉಂಡು ತಿಂದಿ ಕೇಶಂದ್ರ. ಏನ್ ಮನಿ ನೋಡಲ್ಲ ಮಾರ್ ನೋಡಲ್ಲ. ದುಡ್ದು ದುಡ್ದು ಸಾಕಾಗೈತ್ ನನಗರಿ. ಒಳ್ಳೆ ಹೆಣ್ಮಕ್ಳು ದುಡ್ಯಾಕ ಹಚ್ಕೆ ಇವು ಉಸು ಸೇರ್ಕೆ ಇಸ್ಪಿಟ್ ಆಡ್ತಾವ್. ಬುದ್ಧಿಲ್ಲ ಸುಡ್ಗಾಡಿಲ್ಲ. ಇವ ಕುಂದ್ರನ್ ಹಿಂಗೆ ಕುಂದ್ರಂಗೆ ಆತದ, ಎಟ್ಟತತ್ ಕೂಡ್ಲಿ. ಸುಮ್ಮ ಅಡ್ಡಾಡಿ ಕಟ್ಟಿಗಿ ಕಟ್ಕೊಂಡ್ ಹೋಗ್ತೀನಿ ಜಲ್ದಿ.
ಅಕ್ಕಾರ, ಇದ ಊರನ್ರಿ ನೀವು?
ಹ್ಞೂ ರೀ, ಯಾಕ್ರಿ?
ಏನಿಲ್ರಿ, ಊರಕ್ ಹೋಗ್ಬೇಕಾಗಿತ್ರಿ ಸ್ವಲ್ಪ. ಊರ್ ದೂರ ಆತನ್ರಿ?
ಹ್ಞೂ ರೀ, ಈ ಕಡೆಯಿಂದ 1 ಕಿಲೋಮೀಟರ್ ಹೋಗ್ಬೇಕ್ರಿ ನಾ ನೀವು.
ಹೌದ್ರಿ?
ಹಾ ರೀ.
ಅಯ್ಯೋ, ದಾರಿ ಹಂಗ ಹಿಂಗ ಕೆನಲ್ ಮೇಲೆ ಹೋಗ್ಬೇಕನ್ರಿ? ಮತ್ತೆ ಎಲ್ಲಿ ನಡು ನಡು ಎಲ್ಲಾರು ದಾರಿ ಐತ್ರಿ ಮತ್ತೆ?
ಹ್ಞೂ ರೀ. ಹಿಂಗ್ ಕ್ಯಾನಲ್ ಮ್ಯಾಗ ಹೋಗಿ ಹಿಂಗ್ ರೋಡಿಗೆ ಹೋಗ್ಬೇಕ್ರಿ, ರೋಡ್ ಹತ್ತದ್ರಿ ಅಲ್ಲಿ.
ಮುಂದ್ ರೋಡ್ ಹತ್ತನ್ರಿ?
ಹಾ ಹಾ ರೀ.
ಹೌದ್ರಿ, ಎಡಕ್ ಹೋಗ್ಬೇಕ್ ಬಲಕ್ ಹೋಗ್ಬೇಕ್ರಿ?
ಹಿಂಗ್ ಹೋಗಿ ಕಿಶನ್ರಿ ಅಕ್ಕ ಎಡಕ್ ಹೊಳ್ರಿ.
ಅಲ್ಲ, ಈಕಿ ಒಂದ ಮುಂಜಾನೆ ಕಟ್ಟಿಗ್ ಹೋಗ್ಯಾಳ, ಮನ್ಯಾಗ ಕೂಳಿಲ್ಲ ನೀರಿಲ್ಲ. ಇವ್ನು ನಾವು ಊಟ ಮಾಡ್ಕೇಸಿ ಜಲ್ದಿ ಹಳ್ಳದ ದಂಡಿಗೆ ಹೋಗ್ಬೇಕಂದ್ರ ಈ ಕೂಳ ಮಾಡ್ಲಾರ್ದಂಗ ಕಟ್ಟಿಗ್ ಹೋಗ್ಬಿಟ್ಟಾಳ. ಅಂಗಡ್ಯಾಗ ತಿನ್ಬೇಕಂದ್ರ ಈಗ ಅಂಗಡ್ಯಾಗ ತಿನ್ರಂದ್ರ ರೊಕ್ಕ ಕೊಡ್ಬೇಕು. ಆ ರೊಕ್ಕ ಇದ್ರ ನನ್ನ ಒಂದ್ ಆಟಕ್ಕನ ಆಯಿ ಬಿಡತ್ತ. ಇವ್ನು ಎಲ್ಲಿ ಹೋಗಿರ್ಬೇಕ ಈಕಿ? ಅಲ್ಲ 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 ಅಲ್ಲ, ಹಿಂಗ್ ನಡ್ದೈತೆನ ಇದು?
ಏ, ಇಲ್ಲೇ ಇದ್ರ ಆಯ್ತು, ಸರಿ ತಗೋರಿ ಅಕ್ಕಾರ, ಹಂಗಾರ ಹೊಕ್ಕಿ ನಾನು.
ಆಯ್ತ್ ಹೋಗ್ರಿ, ನಾವು ಬಾಳ ದಿನ ಕಡಿ ಕಡಿಬೇಕು.
ಹಾ.
ಹೆಂಗ್ ಹೊಕ್ಕ ನೋಡಿ ಅವನು ಕಳ್ಸ್ಕೊ ಮಗ. ಒಂದ್ ಸ್ವಲ್ಪ ಮುಂಚೆ ಬಂದಿದ್ನಿ ಅಂದ್ರ ನಿನ್ ಕತೆನ ಬೇರೆ ಇತ್ತು. ಇಲ್ಲ.
ಅಬ್ಬಾ ಶೂರ, ಹಾ ಈಗ ಬಂದೆ. ಅಲ್ಲ, ಮುಂಜಾನೆ ಬಂದಿದ್ರ ಕಟ್ಟಿಗೆ ಕಡ್ದ್ ಕೊಡ್ತಿದ್ವಿ, ಜಲ್ದಿ ಹೋತಿದ್ವಿ. ಇಲ್ಲಿ ನೋಡ, ಇಲ್ಲಿ ಒಂದ್ ತಾಸ ಆಯ್ತ್ ಬಂದು, ಇನ್ನ ಒಂದ್ ಕಟ್ಟಿಗೆ ಸಿಕ್ಕಿಲ್ಲ.
ಅವ್ ಹೆಂಗ್ ಸಿಗ್ತಾವ ಕಟ್ಟಿಗೆ? ಬಂದ್ ಕೈಸಿ ಯಾವನ್ ಜೊತೆಗೆ ಚಕ್ಕಂದ ಆಡ್ಕಂತ <laughs> ಅಲ್ಕಿಸ್ಕಂತ ಕುಂತ್ರ ಕಟ್ಟಿಗೆ ಹಾಕವನ? ಮಾಡಿದ್ರ ಕಟ್ಟಿಗೆ ಹಾಕವಲೆ.
ಏ, ಏನ್ ಮಾತಾಡತ್ತೀರಿ ನೀವು? ತಲೆಯಲ್ಲಿ ಕೆಟ್ಟೈತೆ ನಿಮಗ?
ಆ ನನಗ್ ತಲಿ ಕೆಟ್ಟಿಲ್ಲ, ನಿನಗ್ ಕೆಟ್ಟೈತಿ. ನಮ್ಮೂರವನ್ ಕರ್ಕೊಂಬಂದ್ ಕುಂತ್ರ ಜಲ್ದಿ ಕೂನ ಸಿಗ್ತಾನಂತಂದು ಬೇವೂರವ್ರನ್ ಕರ್ಸಿ ಚಕ್ಕಂದ ಆಡ್ಕಂತ ಕುಂತಿದ್ದಿ.
ಏ, ಏನ್ ಮಾತಾಡತ್ತೀರಿ ನೀವು?
ನಾನೇನ್ ಮಾತಾಡಕತ್ತೀನಿ? ಇಷ್ಟೊತ್ತಿನ ತನಕ ಕಣ್ಣಾರಿ ನೋಡಿದ್ದ ಮಾತಾಡಕತ್ತೀನಿ ಅಲ್ಲ.
ನೀವ್ ಯಾರ್ ಬಗ್ಗೆ ಮಾತಾಡತ್ತೀರಿ? ಹಿಂಗ್ಯಾಕ್ ಮಾತಾಡತ್ತೀರಿ?
ಆ ಈಗ ಹೋದ್ನಲ್ಲ ಅಲ್ಲಿ, ಅವನ್ ಬಗ್ಗೆನ ಮಾತಾಡಕತ್ತೀನಿ.
ಅಯ್ಯ, ಅವನಾ? ಅವನಿಗೆ ಇಲ್ಲಿ ದಾರಿ ಸಿಗ್ಲಿಲ್ಲತ್ತ ಊರಿಗ್ ಹೋಗಾಕ, ಅದಕ್ಕ ಎಲ್ಲಿ ಹೋಗ್ಬೇಕ್ರಿ ಅಕ್ಕ ಅಂತ ಕೇಳಾತಿದ್ದ.
ಗುದ್ಲನ್ ನಿನ್ಗೊಂದ ದಾರಿ ಸಿಗ್ಲಿಲ್ಲ ಅಂತ ನಿನ್ನ ಕೇಳ್ಬೇಕ ಬಂದ ಅವನ? ಅಡವ್ಯಾಗ ಯಾರು ಇಲ್ಲನ ದಾರಿ ಕೇಳಕ?
ಅಯ್ಯ, ಏ ತಲಿ ಕೆಟ್ಟರಂಗ ಆಡ್ತಿರ್ಲ. ಹಿಂಗ್ ಹೊಂಟಿದ್ದ ಕೇಳ್ದ, ದಾರಿ ಎಲ್ಲಿ ಐತ್ರಿ ಅಕ್ಕವ್ರ ಅಂತ ಕೇಳ್ದ, ಹೇಳ್ದೆ. ಬಿಟ್ ಕೇಸಿಂದ್ರ ಬರೇ ಎಲ್ಲಾ ಅನುಮಾನಕ್ಕೆ ಅನುಮಾನ ತರ ನೋಡಿದ್ರ ಏನ್ ಮಾಡ್ಲಿ ನಾ?
ಆ ನಿನಗ ಅಕ್ಕವ್ರ ಅಂತಂದ್ ದಾರಿ ಕೇಳಿದ್ನ?
ಹ್ಮ್, ಇಂತದಕ್ಕಾದ್ರ ಶಾನೆ ಅದಿ.
ಇವನು ಹೊಲ್ದಾಗ ಯಾವನ ಇರ್ಲಿಕ್ಕಿಲ್ಲನ?
ಎಲ್ಲದಾರ ನೋಡ್ ನೀನೇ ಸುತ್ತಮುತ್ತ ನೋಡ್ ಜರ.
ಅಲ್ಲೇನಲ್ಲಿ ನೀರ್ ಕಟ್ಟಕತ್ತಾರ ಆ ಕಡೆಗೆ.
ಅವ್ರ ಈಗ ಬಂದಾರ ಅವ್ರು.
ಈ ಕಡೆಗೆ ಮುಂದೆ ಅಲ್ಲಿ ಇದಾರ.
ಯಪ್ಪಾ ಮರಯ, ಅವ್ರ ಈಗ ಬಂದಾರ.
ಅವ್ರನ್ನೆಲ್ಲ ಬಿಟ್ಟು ಕಸಿ ನಿನ್ನ ಕೇಳಿದ್ ನಾನು ಒಂದ್ ದಾರಿ.
ನಿನ್ನಂತ ಗಂಡನ್ ಕಟ್ಕೊಂಡು ನನ್ ಹಣೆ ಬರೀ ಇದೇ ಆಯ್ತು. ಒಂದ್ ದುಡಿಯೋದ್ ಗೊತ್ತಿಲ್ಲ, ದುಗ್ಬಡದ್ ಗೊತ್ತಿಲ್ಲ, ಬರೇ ಇಂಥವೇ ಆಯ್ತು, ಅದಾಯ್ತು, ಅವ ಯಾಕ್ ಬಂದ, ಇವ ಯಾಕ್ ಬಂದ, ಬರೀ ಇಂಥವೇ ಮಾತಾಡ್ತೇನೆ ನೀನು.
ಅಲ್ಲಲ್ಲಿ ಒಂದ ಮುಂಜಾನೆ ಬಂದಿದ್ದಿ ಕಟಿಗೆ ಅಂತಂದೆ, ಒಂದ್ ಕಟಿಗಿಲ್ಲ.
ಮತ್ತೇನ್ ನೀವು ನೋಡಿಲ್ಲಿ ಮತ್ ಕಟ್ಟಿಗೆ ಇಲ್ಲಾರ್ಕ ಹೇಳಿದ್ ನಿನಗ್ ಜಲ್ದಿ ಬರ್ಬೇಕಿಲ್ಲ ಅಂತ.
ಈಗ ಮನ್ಯಾಗ ತಿನ್ನ ಕೂಳನ ಮಾಡಿಟ್ಟು ಬರ್ಬೇಕ, ಕೂಳನು ಮಾಡಿಲ್ಲ. ಹೆಂಗ್ ಹಿಂಗಾದ್ರ?
ಬರ್ದಿಟ್ಟು ಬರ್ತೀನಿ. ಚಂತನ ಹೋಗಿ ಕೇಳಿ ಹಳ್ಳದ ದಂಡ್ಯಾಗ ಹೋಗಿ ಇಸ್ಪಿಟ್ ಆಡ್ಕೋತ್ ಕೂಡು, ದುಡಿಯೋದ್ ಬೇಡ ದುಡಿಯೋದ್ ಬೇಡ.
ಏ ಇವನೋನ, ನಾ ಒಂದ್ ಆಟ ಹೊಡದ್ನಿ ಅಂದ್ರ ಲಕ್ಷಾನ್ ಗಟ್ಲೆ ತಗೊಂಬರ್ತನ. ಏನ್ ಮಾಡಿದೆ?
ಯಪ್ಪ,
ದುಡಿಯೋದ್ ಎದಕ್ ಬೇಕ?
ಲಕ್ಷಾನ್ಗಟ್ಲಿ ಅಲ್ಲಿ ಮನ್ಯಾಗ ಒಂದ್ ಡಬ್ಬದ ತೆಗ್ದ್ ನೋಡ್ರಿ ಒಂದ್ ರೂಪಾಯಿ ಇಲ್ಲ.
ಹಾ,
ಅಲ್ಲಿ ಅಕ್ಕಿಗೆ ಒಂದ್ ಅನ್ನ ಮಾಡಕ್ ಒಂದ್ ಅಕ್ಕಿ ಇಲ್ಲ, ಸಾಂಬಾರ್ ಮಾಡಕ್ ಒಂದ್ ಕಾಯಿಪಲ್ಯಗಳಿಲ್ಲ.
ಯಾವನನ್ ಡಬ್ಬ್ಯಾಗ ಹಾಕಿಡುತ್ತ ನಾನು ನಿನ್ನ ಒಂದ್ ರೊಕ್ಕನ.
ಏ ನೀನ ಒಯ್ದು ನಿನ್ನಂತವ್ನ ಕಟ್ಕೊಂಡ್ ಇದೇ ಹಣೆ ಬರ ಆಯ್ತು ಯಪ್ಪ. ನನ್ ಹಣೆ ಬರ ಇದೇ ಆಯ್ತು. ಬರೀ ಬರೀ ಅವ ಯಾಕ್ ಬಂದ, ಇವ ಯಾಕ್ ಬಂದ, ಬರೀ ಇದೇ ಮಾತಾಡೋದಾಯ್ತು ನಿನ್ ಹಣೆ ಬರಕ್. ಒಂದ್ ದಿನಾರ ದುಡ್ದೇನಿ ಅಲ್ಲ, ಒಂದ್ ಮುಂಜಾನೆ ಆಯ್ತು. ಅದು ಏನ್ ಹೇಳತ್ತಿ ನಿನಗ? ಕಟಿ ಕಡೆದಾಗಿಲ್ಲ ಬರ್ಬೇಕಿಲ್ಲ ಅಂತ ಹೇಳಿದ್ರೆ ನೀನೇ ಹೋಗತ್ ಹೇಳ್ತಿದಿ. ಕೆಲ್ಸ ಇಲ್ಲ ಬಗ್ಸಿಲ್ಲ, ಅವಕ್ಕೂ ಕೆಲ್ಸ ಇಲ್ಲ, ಅವು ನಾಲ್ಕ್ ಜನ ಕುತ್ಕೊಂಡ್ ಇಸ್ಪಿಟ್ ಆಡ್ತಾವ, ಅವಕ್ಕೂ ಜೊತೆಗ್ ನೀನು ಸೇರ್ಕಿ ನೀನು ಹಾಳಾಗು. ಏನು
ಇವನೋನ ನಮ್ಮೂರವ್ರನ್ನ ಕರ್ಕೊಂಡ್ ಕುಂತ್ರ ಮರ್ಯಾದೆ ಹೋಗುತ್ತಂತಂದು ಬೇರೆ ಊರವ್ರನ್ನ ಕರ್ಕೊಂಡ್ ಕಸಿ ಚಕಂದ್ ಆಡಕತ್ತಿದ್ದೆ ಅಲ್ಲಿ.
ಏ ತಲೆಗಿಲಿ ಕೆಟ್ಟೈತೆ ನಿಮ್ಗ, ಹಿಂಗ್ಯಾಕ್ ಮಾತಾಡತ್ತಿ? ಮತ್ ಹಿಂಗ್ ಮಾತಾಡ್ ಸೀದಾ ನಾ ತವ್ರ ಮನಿಗ್ ಹೋಗ್ತೀನಿ ನೋಡು.
ಕಟ್ಟಿಗೆ ಬೇಡ ಏನು ಬೇಡ, ತಗ ಮೊದ್ಲು ಕೊಡ್ಲಿ.
ತಗೋ, ನೀವೇ ತಗೊಂಡ್ ಬರ್ರಿ.
ಇಲ್ದೊಂದ್ ನಾಟಕ ನಾಟಕ ಅವನ. ನಡಿ ಸೀದಾ ಮನೆಗೆ.
ಅಲ್ಲ, ಎಲ್ಲಾ ಕೆಲ್ಸ ನಾನೇ ಮಾಡ್ಕೋತೀನಿ, ಮನೆಂದು ನಾನೇ ಮಾಡ್ತೀನಿ, ಕಟ್ಟಿಗಿನೂ ನಾನೇ ಕಡ್ಕೊಂಡ್ ಬರ್ಬೇಕು. ಇವತ್ ಬಂದ್ರ ಅವನ್ ಜೊತೆ ಇದೆ ಇವನ್ ಜೊತೆ ಇದೆ ಅಂತ ಹೋಲಿಸ್ತಾನ. ಇನ್ ಮುಂದ್ ನಾ ಕಟ್ಟಿಗಿನೂ ಕಡೆಯಲ್ಲ, ಏನು ಕೆಲ್ಸಾನು ಮಾಡಲ್ಲ ಇವಂದು.
ಆ ಏನಂದಿಲ್ಲ?
ಏನಲ್ಲಿ ಬಂದ್ರ ಅದಕ್ ಬಂದ್ರ ಕಟ್ಟಿಗಿಗ್ ಬಂದ್ರ ಅವನ್ ಜೊತೆ ಇದೆ ಇವನ್ ಜೊತೆ ಇದೆ ಅಂತ ಹೋಲಿಸ್ತಿದಿ. ನಾ ಇನ್ ಮುಂದ್ ಕಟ್ಟಿಗಿನೇ ಕಡೆಕ್ ಬರ್ಲ, ಏನು ಕೆಲ್ಸಾನು ಮಾಡಂಗಿಲ್ಲ.
ಬೇಡ, ನೀ ಇನ್ ಮುಂದೆ ಕಟ್ಟಿಗ್ ಬರ್ತನಂದ್ರ ನಾನು ಕಳ್ಸಲ್ಲ, ಮನ್ಯಾಗಿರ. ನಾನು ಹಳೆ ದಂಡಿಗೆ ಹೋಗಿ ಕುಂದ್ರದೊಂದ್ ಚಲೋ ಆಗೈತಿ ನಿನಗ, ಇಲ್ಲಿ ಬಂದ್ ಕಸಿ ಚಕ್ಕಂದ ಆಡಾಕ.
ಮನ್ಯಾಗ ಇರ್ತೀನಿ ತೋನ. ನೀವು ಆ ಊರ್ದೆಲ್ಲ ಮಾತಾಡ್ಬೇಡ್ರಿ, ಏನು ಅದೆಲ್ಲ ಮಾತಾಡ್ಬೇಡ್ರಿ. ನೀವೇ ಎಲ್ಲಾ ಕಟ್ಟಿಗಿ ನೀವೇ ಕಟ್ಕೊಂಡ್ ಬರ್ರಿ, ನಾ ಮನ್ಯಾಗ ಇರ್ತೀನಿ.
ಅತ್ತಗ ಇನ್ ಮ್ಯಾಗ ನೀನಾಗಿ ಬರ್ತನಂದ್ರ ನಾ ಕಳ್ಸಕ್ ರೆಡಿ ಇಲ್ಲ, ನಿಮ್ ಮನ್ಯಾಗಿರ, ನಾನ ತಂದ ಹಾಕತ್ನ.
ಆಯ್ತಪ್ಪ, ನೀನೇ ಮಾಡಿ ಎಲ್ಲಾನು. ನನಗೇನ್
ಇವನೋನ ಅವನು ಬೇವೂರವ ಅನ್ನಕತ್ತಿದ್ದೆ, ಇವತ್ ನೋಡಿನಿ. ಇನ್ನೊಮ್ಮೆ ಅವನ್ನ ನಿನ್ನ ಏನನ್ ನೋಡಿದ್ನಿ ಅಂದ್ರ ಇಬ್ಬರನಾಗ ಅಲ್ಲೇ ಸಣ್ಣ ಕಡ್ದ್ ಬಿಡತ್ ನಾನ.
ತಲೆ ಕೆಟ್ಟದಂಗ ಮಾತಾಡ್ಬೇಡ. ಬೇಲೂರ ಹೋದ ನಾವ್ ಯಾಕೆ ಇಲ್ಲಿ ಬರ್ತಾನ? ಬಾ ಶಣೇದಿ.
ಅಲ್ಲಲ್ಲಿ ನಿನ್ಗೆ ಎಷ್ಟ ಮುಂಜಾನೆ ಬಾಲೆ ಬಾಲೆ ಅಂತಂದ, ಇಲ್ಲಿ ನೋಡ ದನ ಬಿಟ್ಟು ಹೆಂಗ್ ಮೇಯ್ಸ್ಬಿಟ್ಟಾರ ಹೊಲನ.
ಇವನು ಮುಂಜಾನೆ ಅಂದ್ರ ಬರಂಗಿಲ್ಲ ಹೊಲ್ದಾಕ.
ಅಯ್ಯಯ್ಯಪ್ಪ, ನೀ ಬರ್ಬೇಕು, ಬಂದ್ ನೋಡ್ಬೇಕು. ನಂಗೇನ್ ಮನ್ಯಾಗ ಅಡಿಗೆ ಮಾಡೋದ್ ಕೆಲ್ಸ ಇರ್ಲೇನು? ನೀ ಬಂದ್ ನೋಡ್ಬೇಕಪ್ಪ ಗಂಡ್ಮಗ ಹಾಕಿಸಿಂದ್ರ. ನಿನಗೆ ಅಲ್ಲಿ ನಾ ಬರ್ಲಿಕ್ಕಂದ್ರ ನಿನ್ ಕಣ್ಣೇ ಕಾಣಂಗಿಲ್ಲ. ಒಟ್ ನಾನ್ ಮುಂದ್ ಹಾಕಿ ನಡೀದ್ ಎಲ್ಲದಕ್ಕೂ.
ಅಬ್ಬಾಬಾಬಾಬ, ಈಕೇನು ಐಶ್ವರ್ಯ ರೈ ಅಲ್ಲ, ಈಕ ಇರ್ಲಕ್ ನನ್ ಕಣ್ಣ ಕಾಣಲ್ಲ. ನಡಿ ನಡಿ ಸಾಕೆ.
ಇಂತ ಮಾತಾಡಕೇನು ಬಾರಿ ಇದೀನಿ. ಇಲ್ಲಿ ಹೊಂಟ್ರೇನು ಬರ್ರಿ, ಅಲ್ಲಿ ಆ ಕಡೆ ಬದಿಗಿಟ್ ನೋಡ್ಕೊಂಡ್ ಬರಮ್. ಅಲ್ಲಿ ಏನಾಗಿದ್ ಜರ?
ಆ ನೀ ಮಾಡಿದ್ ಕೂಡ್ ತಿಂದು ತಿಂದು ನನ್ಗೆ ಯಾಕೋ ಹೊಟ್ಟೆ ಕೆಟ್ಟಂಗಾಗೈತಿ. ಬಾ ಇಲ್ಲೇ ಬದಿ ಕುಂದ್ರಂತೆ, ಒಂದ್ ಸ್ವಲ್ಪ ಸಂಡಸನ ಹೋಯ್ ಬರ್ತನ.
ಏ ನೀನ ತಿಂದಿದ್ ಕರ್ಸ್ಕೊಳಕಾಗಲ್ಲ, ನಿಂದೆಂತ ಮಿಷನ್ ಇರ್ಬೇಕು. ನಾ ಮಾಡಿದ್ ಕೂಳನ್.
ಬಾ ಬಾ ಸಾಕು, ಇಲ್ಲಿ ಕುಂತ್ಗ, ಹೋಯ್ ಬರ್ತನ ಒಂದ್ ಸ್ವಲ್ಪ.
ಆಯ್ತು ಹೋಯ್ ಬಾ, ಇದೇ ಆಯ್ತ್ ನಿಂದರೆ. ಅಲ್ಲ, ಈ ನನ್ ಗಂಡ ಎಂತದರ ಇದ್ದಿದ್ರಾಯ್ತು. ಅಲ್ಲ, ದುಡ್ಯಾಕು ಆಗಲ್ಲ, ದುಡ್ಯಾಕ್ ಆಗಲ್ಲ ಬಿಡು, ಅದು ಬಿಡು, ತಿಂದಿದ್ದು ದಗ್ಸ್ಕೊಳಕ್ ಆಗಲ್ಲ ಅಂದ್ರ ಎಂತದರ ಇರ್ಬೇಕು ಇವ್ನು. ಬರೇ ಇಟ್ಟಿರ್ತಿತ್ತನ ಹೋಗಿ ಹಿಕ್ಕು ಹೋಗಿ ಹೇಳ್ತಾನ, ಇಟ್ ತಿತ್ತಾನ ಹೋಗಿ ಇಟ್ ಇಟ್ ಹ್ಯಾಂಡ್ ಹೋಗಿ ಹೇಳ್ತಾನ. ಬರೇ ಇದೇ ಆಯ್ತು ಇವ್ನ್ ಹೇಳೋದಾಯ್ತು ಮೂರೊತ್ತು ಬರೇ. ನೋಡು ಇಂತ ಬಿಸ್ಲಾಗ್ ಕುಂದ್ರಸೋಗೈತಿ. ಈಗ ಯಾವ ಬರ್ತೈತೆ ಏನ್ ಸುದ್ದಿ.
ಅಲ್ಲ, ನಮ್ಮ ಮಾವಗ ಹೆಂಗಾರ ತಿಳಿತಿದ್ದತ್ತಂತಿ ನಾನ. ಇದ್ದಿದ್ದ ಅರ್ಧ ಎಕರೆ ಹೊಲ, ಇದ್ರಾಗ ಮಗ ಗೋಧಿ ಜೋಳ ಎರಡು ಬಿತ್ತೇನ ನೋಡ್ಗ. ಅಲ್ಲೊಂದು ಅಲ್ಲೊಂದು ಜೋಳ, ಅಲ್ಲೊಂದು ಅಲ್ಲೊಂದು ಗೋಧಿ. ಇದನ್ ಕಾಯಕ್ ಒಂದ್ ಆಳ್ ಹಚ್ಚುತ್ತಿದ್ನಂತ, ಈ ಆಳ್ ಎಲ್ಲಿ ಜಾತ್ರೆಗೆ ಹೋಗೈತಂತ, ಮತ್ ನಾನ್ ಕಾಯ್ಬೇಕಂತ ನೋಡು. ಹೇಳಿದ್ನಲ್ಲ ಮೊದ್ಲ ನಮ್ಮ ಅವ್ಗ, ಯವ್ವ ನೋಡ ನಿಮ್ ತಮ್ಮ ಚಲೋ ಇಲ್ಲ, ನಾನು ಹೋದ್ನ್ಯಾರ ಕೆಲ್ಸಕ್ಕೆ ಹಚ್ಚತಾನ, ಹೋಗಂಗಿಲ್ಲ ಅಂದ್ಯಾನ. ಕೇಳಲ್ಲಕ್ಕೆ ಇಲ್ಲಿ ಹೋಗಪ್ಪ ನಾ ಎಲ್ಲ ಹೇಳಿನಿ ಅಂತಂದ. ಏನ ಬಡ ಬಡ ತೊಗೊಂಬಂದು ಇಲ್ಲಿ ಜೋಳ ಕಾಯಕಚ್ಚನ. ಎಲ್ಲ ಜೋಳ ಕಾಯಕ್ ಹಚ್ಚಲಕ್ಕ ಇದ್ರ ಏನೈತಿ ಈಗ ನೋಡು, ಅಲ್ಲೊಂದು ಅಲ್ಲೊಂದು ಜೋಳ ಅದಾವು, ಅದ ಅಟ ಕೇಳೋದು ಬೇಡ. ನೋಡು, ಬುತ್ತಿ ತೊಗೊಂಬರ್ತೀನಿ ಉಣ್ಣಕಂತಂದ. 12 ಆತ ಒಂದ್ ಆತ ಟೈಮ್. ಊಟ ಸಂಖ್ಯೆ ಇಲ್ಲ. ಅದಕ್ಕೆ ಹೇಳಿದ್ ನಾನು ಮುಂಜಾನೆ ಉಂಡು ಹೋಗ್ಬಿಡ್ತೀನಿ ಮಾವ ಅಂದೆ. ಏ ಇಲ್ಲ, ನೀನ್ ನಡ್ದರ ನಡಿ, ನೀ ಹೊಲ್ದಾಗ ಹೋರ ಬರ್ತೀನಿ ಅಂದ. ಇಟ್ಟೊತ್ತರ ಇಲ್ಲ. ಹ್ಞೂ, ನಾನು ಹಂಗ ಬಂದ್ಬಿಟ್ಟು ಒಂದಿವ್ಸ ನೀರ ಹಿಡ್ಕೊಂಬರ್ಲಿಲ್ಲ, ಕೈ ನೀರು ಹಿಡ್ಕೊಂಬಂದ್ರೆ ಕುಡಿಯಕಕ್ಕಿತ್ತ. ಹ್ಞೂ, ಎಲ್ಲಾರ ನೋಡ ಕ್ಯಾನಿಗೆ ನಲ್ಲಿಗಾರ ಹೋಗಿ ಕುಡ್ದು ಬರ್ಲೇನು? ಬುತ್ತಿ ಯಾವತ್ತು ತೊಗೊಂಬರ್ತಾನ, ಸತ್ತು ಹೋದೇನಿಲ್ಲ, ನೀರ ಕುಡ್ದು ಬರ್ತೀನಿ ಹೋಗಿ.
ಅಲೇ ನಾನು ಅಲ್ಲ, ನನ್ ಗಂಡ ಎಟ್ಟತರ ಸಣ್ಣಸ್ ಕುಂದಿರ್ತಿರ್ಬೇಕಾ ಏನು? ಕುಂದ್ರ ಹತ್ತನೋ ಏನ್ ಕಟ್ಟಿಗೆ ತಗೊಂಡ್ ಕೆದ್ರಾಕತ್ತಾನ ಅನ್ಕೋಬೇಕ. ನಾಲಿ ಶೆಟ್ಟಿಲಿ
ಓ ಬಿಸಿಲು ಅಂದ್ರೆ ಬಿಸಿಲಪ್ಪ. ಗಟ್ಟಿ ಬಿಸಿಲು. ಯಾರ ಅದಾರ ಅಕ್ಕಾರ, ಒಂದಿಷ್ಟು ನೀರಾರ ಕೊಡ್ರಿ ಕುಡಿಯಾಕ.
ಅಯ್ಯಯ್ಯಪ್ಪ, ನಾವು ಮುಖ್ಯ ತಂದಿವಪ್ಪ, ನಾವು ಸಂಜೆ ತನ ಬೇಕ್ ನಮ್ಮ ಹೊಲ್ದಾಗ ಈಗ.
ಕ್ಯಾನಲ್ ಇಲ್ಲ ಏನಿಲ್ಲ. ಮುಖ ಕೊಡ್ರಿ ಯಾಕಾರ ಈಗ ಊರಕ್ ಹೋಗಿ ಬರ್ಬೇಕಂದ್ರ ಬಾಳ ಲೇಟ್ ಆತ್ರಿ. ಇಲ್ಲಿ ಯಾಕಾರ ದನ ಕಾಯಕ್ ಬಂದಿನ್ರಿ ಹೊಲ್ದಾಗ. ಇಲ್ಲಿ ಜೋಳಕ್ ಮತ್ತ್ ದನ ಬೀಳಂಗ ಅದಾವ್ರಿ. ಮತ್ತ್ ನಮ್ಮ ಮಾವ ಬಂದವ್ರ ಬೇದ್ ಬಿಡ್ತಾರ. ಮುಖ ಕುಡಿತೀವಿ ಕೊಡ್ರಿ ಆದ್ರ.
ಆಯ್ತಪ್ಪ, ಮುಖ್ಯ ಕುಡಿ, ನಮಗೂ ಬೇಕ್ ಸಂಜೆ ತನ ಈಗ.
ತಂಬರಿ ತಂಬರಿ.
ಮುಖ್ಯ ಕುಡಿಯಪ್ಪ.
ಮುಖ ಕುಡ್ತೀನಿ ನೋಡ್ರಿ. ಅವ್ವ, ಪುಣ್ಯ ಬರ್ಲಿ ಅವ್ವ.
ಅಬ್ಬಾಬಾ, ಈ ಸಮಾಧಾನ ಆತ್ ನೋಡ. ಇದ್ಯಾವ್ದು ಮರ ಈ ಕಡೆ ತಿರ್ಗೈತಲ್ಲ ಬಾಣ, ನನ್ನ ಹೆಂಡ್ತಿ ತಕ್ ಬಂದ್ ನೀರ್ ಕುಡಿಯಕತ್ತೇನ? ಹಿಂಗಾದ್ರ ಬಗೆಹರಲ್ಲ, ನನ್ ನೀರ್ ಕುಡಸ್ತೀನಿ ತಡಿ ಮಗನ.
ತಗಾರಿ ಅಕ್ಕಾರ, ಪುಣ್ಯ ಬರ್ಲ್ರಿ.
ಯಾಕಿರ್ಲ ಹೋಗಪ್ಪ.
ಹಾ, ಪುಣ್ಯ ಬರ್ತಪ್ಪ. ಅಲ್ಲಲ್ಲೇ ಬರೀ ನೀರ್ ಕುಡಿಸಿ ಹಂಗ ಕಳಿಸ್ದಿಯಲ್ಲ, ಜ್ವಾಳದೆಲ್ಲ ಖಾಲಿನ ಐತಿ. ಒಂದ್ ಎರಡ್ ತಾಸ್ ಕರ್ಕೊಂಡ್ ಹೋಗಿ ಕತಿ ಬಗೆಹರಿಸ್ಕೊಂಡ್ ಬರ್ಬೇಕಲ್ಲ.
ಏ, ಹಿಂಗ್ಯಾಕ್ ಮಾತಾಡ್ತೀನಿ? ತಲೆಯಲ್ಲಿ ಕೆಟ್ಟೈತೆ ನಿನಗ? ನೀರ್ ಕುಡಿಯಾಕ್ ಬಂದಾನವ.
ಹಾ, ನಾ ಬರೋದ್ ನೋಡಿ ನೀರ್ ಕುಡ್ದು ಹೋದ್ನವ. ನಾ ಬಂದಿಲ್ಲ ಅಂದ್ರ ಒಂದ್ ಎರಡ್ ತಾಸ್ ಕರ್ಕೊಂಡ್ ಹೋಗ್ತಾನೆ ಇದ್ದೆ.
ಏ ನಿನ್ನ ನಾಲಿ ಚಪಿಲಿ, ಗಂಡ ಅಂತ ಅಂತದ್ರ ಗಂಡ ಇದ್ದಿರ್ಬೇಕು. ತಲೆಗಿಲಿ ಕೆಟ್ಟೈತೆ ನಿನಗ? ಹಿಂಗ್ಯಾಕ್ ಮಾತಾಡ್ತಿದಿ?
ಏ ನಿನ್ನೋನ, ಮೊನ್ನೆ ಅಲ್ಲಿ ಕಟಿಗ್ ಹೋಗಿದ್ದೆ, ಅಲ್ಲಿ ಸಮಟಿಗೆ ಬಂದವ. ಇವತ್ತ ಇಲ್ಲಿ ಜ್ವಾಳದ ಹೊಲ ಕಾಯಕ್ ಕರ್ಕೊಂಡ್ ಬಂದಿನಿ, ಇಲ್ಲಿಗೇನು ಬಂದ ನೀರ್ ಕೊಡ ಅಂತ. ನಿಮ್ಮಿಬ್ರ ನಡ್ಬರ್ಕ್ ಏನ ಐತಿ?
ಓ ಮಾರಾಯ. ಏ ಹಾಪ ಹಾಪ್ ತರ ಮಾತಾಡ್ಬೇಡ ನೀನ್. ಅವತ್ ಅಲ್ಲಿ ಹೇಳಿನಿಲ್ಲ ನಿನಗ, ಅವನಿಗೆ ಗೊತ್ತಾಗ್ಲಿಲ್ಲ ಅಂತ ಊರಿಗ್ ಹೋಗೋದ್, ಅದಕ್ ಕೇಳಾಕ್ ಬಂದಿದ್ದ. ಇಲ್ಲೇನ ಅಲ್ಲಿ ಜ್ವಾಳದ್ ಕಾಯಕ್ ಬಂದಾನಂತ, ಅದಕ್ ನೀರ್ ಕುಡಿಯಾಕತ್ ಬಂದಿದ್ದ.
ಏನ್ ನನಗ ಎದ್ರು ಮಾತಾಡ್ತ?
ಏ ನಂಗಡ್ಯಾಕ್ ಬರ್ತಾ ಗೊತ್ತಿರ ನೀನ್ ಹಲ್ಮುರ್ಯಾಗ?
ಆ ನನ್ ಅಲ್ಲುದ್ದ ಇದೀವಿ ಅಂತ ನನ್ಗ ಹಂಗಸ್ತಾನ. ನಿಮ್ ಮೋನ್ ನೀವು ಒಣ ಕಟ್ಟಿಗೆ ಆಗಿ ಹೋಗಿದ್ದೆ, ನಿನ್ ನೋಡಿದ್ರೆ ಯಾವನ ಮಾಡ್ಕೊಂತಿದ್ದಿಲ್ಲ. ನಾನು ಅದಲ್ಲೇ ಗತಿಗಟ್ ಬಂದ್ ಮಾಡ್ಕೊಂಡಿನಿ.
ಹೌದಾ? ಅಲ್ಲ, ನಿನ್ ಮುಖ ನೋಡ್ಕೊ ಕಂದ್ಯಾಗ ಹೋಗಿ. ಆ ನಿನಗ್ ಯಾವ ಹೆಣ್ಣು ದಿಕ್ಕಿರ್ಲಿಲ್ಲ ಅಲ್ಲಿ ಊರಾಗ? ಒಂದ್ ಹೆಣ್ಣು ಹುಡ್ಕಾಡ, ಒಂದ್ ಹೆಣ್ಣು ಸಿಕ್ಕಿಲ್ಲ ನಿನ್ ಮುಖಕ್ಕ. ಆ ಬಂದಿದ್ದಿ ನಾಯಿ ಹುಡ್ಕಾಡಂಗ್, ನಾಯಿ ಹೆಂಗ್ ಬಿದಿ ಬಿದಿ ತಿರ್ಗಾಡ್ತೈತ ಹಂಗ್ ಹುಡ್ಕ್ಯಾಡ್ಕೊಂಡ್ ಬಂದಿ ನನ್ ಮುಂದ.
ಏನ್ ನಿನ್ನೋನು ಮೊದ್ಲ ನೀ ಇಂಥ ದಂಧೆ ಮಾಡ್ತಿ ಅಂತ ಗೊತ್ತಿತ್ತಂದ್ರ ನಿನ್ ಮಾಡ್ಕೊಂತ ಇದ್ದಿಲ್ಲ.
ಏ ನಡಿ, ನೀ ಮೊದ್ಲ ಅನ್ಮಾನ್ ಪಿಚಾಚಿ ಅಂತ ಗೊತ್ತಿದ್ರ ನಾನು ನೀನು ಮಾಡ್ಕೋತಿರ್ಲಿಲ್ಲ. ನೀನಂತ ನೀ ಮಾಡ್ಕೊಂಡ್ರೆ ಜೀವನಾನೇ ಜೀವನಾನೇ ಜೀವನಾನೇ.
ಏನ್ ನಿನ್ ನನ್ಗಸ್ತಿ?
ಜೀವನ ನೀ ಸಾಕ್ ಮಾಡಿಟ್ಟಿದಿ, ಇನ್ನೊಂದ್ ಜೊತೆ ಬಾಳ್ ಮಾಡ್ಬೇಕಾ ನೋಡಿ. ಒಂದೇ ಒಂದೇ ನಾನು ಬಿತ್ತ ನಮ್ಮ ಅಪ್ಪಗ ಕರ್ಕೊಂಡ್ ಬರ್ತೀನಿ ನಾ ಸೀದಾ. ನೋಡಿ, ನೀನ್ ಹಳೆ ಬಾರ ನೆಟ್ಟಗ್ ಮಾಡಂಗಿಲ್ಲ.
ಹೋಗ್ ಕರ್ಕೊಂಬ ಹೋಗ. ನಿಮ್ಮ ಅಪ್ಪ ಏನ್ ದೊಡ್ಡ ಇದ ಏನ?
ದೊಡ್ಡಿದ ಹೋದಾಗ ಹೋದಾಗ ಬರ್ತಿಲ್ಲ. ನಿನ್ನಂತ ಅನ್ಮಾನ್ ಪಿಚಾಚಿ ಜೊತೆ ನಾನು ಜೀವನ ಮಾಡಿ ಮಾಡಿ ಸಾಕಾಗಿತ್ತು ಮರೆ. ನಿನ್ ಜೊತೆ ನನ್ನ ಸಾಕ್, ನನ್ ಜೀವನನೇ ಬೇಡ. ನಮ್ಮ ಅಪ್ಪನ ಮನೆಗ್ ಹೋಗ್ತೀನಿ ಸೀದಾ. ನಮ್ಮ ಅಪ್ಪನ ಮನೆಗ್ ಬರ್ತಿಲ್ಲ, ನಾಯಿ ಬಂದಂಗ ನಾಯಿ ಕುನ್ನಿ ಬಂದಂಗ ಬರ್ತಿಲ್ಲ, ಅವಾಗ ನೋಡ್ಕೋತೀನಿ ನಿನಗ್. ಆ ಬಾ, ನಮ್ಮ ಅಪ್ಪನ್ ನೋಡ್ಕೋತಾರ, ನಮ್ಮ ಅವ್ವನ್ ನೋಡ್ಕೋತಾರ. ನಮ್ಮ ಅಪ್ಪಗ ಅಂದಿಲ್ಲ, ನಮ್ಮ ಅಪ್ಪಗ್ ಹೇಳ್ತೀನಿ ಬಾ ನೀನು.
ಹೋಗಿ, ನಿಮ್ಮ ಅಪ್ಪ ಏನ್ ದೊಡ್ಡ ಇದ ಅಲ್ಲ, ಹೋಗ್ ಕರ್ಕೊಂಬ.
ದೊಡ್ಡ ಇದು ಅಲ್ಲ, ಬಾ. ನಾಯಿ ಕುನ್ನಿಗಟ್ಲೆ ಬರ್ತಿಲ್ಲ, ಅವಾಗ ನೋಡ್ಕೋತೀನಿ ಬಾ ನಿನಗ. ಬರ್ಲಿವ, ಹೆಂಗ್ ಬರ್ತಾನ ನಾನು ನೋಡ್ತೀನಿ. ಯಾವ ಮರಿ ಇಟ್ಕೊಂಡ್ ಬರ್ತಾನ ನೋಡ್ತೀನಿ. ಆ ದರಸತಿ ಜಗಳ ಮಾಡಿ ತವ್ರ ಮನಿಗ್ ಹೋದಾಗ ಕರ್ಯಾಕ್ ಬರ್ತಿದ್ದ. ಇರ್ಲಿ ಬಿಡತ್ ಹೇಳಿ, ಗಂಡ ಒಬ್ಬನೇ ಆತನ, ಕೂಳುಗಿಳಿ ಗತ್ತಿರಲ್ಲ ಅಂತ ಹೇಳಿ ಬಂದ್ ಮಾಡ್ತಿದ್ದೆ. ಆ ದರಾ ಸತಿಗೊಮ್ಮೆ ಬಂದಾಗೊಮ್ಮೆ ಬರೀ ಇದೇ ನಾಟಕ ಹಚ್ತಾನ, ಇನ್ನೊಂದ್ಸತಿ ಬಂದ್ರು ಇದೇ ನಾಟಕ ಮಾಡ್ತಾನವ. ಇವನ್ ಜೊತೆ ಬಾಳೆ ಮಾಡೋದ್ ಬೇಡ ಬೇಡ, ಸೀದಾ ನಾ ಹೋಗ್ತೀನಿ. ಹೆಂಗ್ ಬರ್ತಾನ ಬರ್ಲಿ, ಬಂದ ನೋಡ್ಕೋತೀನಿ ಅವ್ನು.
ಒಂಟಲ್ಲ ನಡಿ. ನಿನ್ನವನ ಬಾಯಲ್ಲಿ ಹೇಳಿದ್ರ ಕೇಳಲ್ಲ ನೀನ. ಅಲ್ಲೇ ನಿಮ್ಮ ಅಪ್ಪನ ಮುಂದೆ ಹೊಡ್ತಾ ಹೊಡೆದ್ ಕೈಸಿ ಹೇಳ್ಕೊಂಡ್ ಬರ್ತೀನಿ ನಿನ್ನ. ಹೆಂಗಿದ್ದಾಳ ನೋಡಿ ಸೊಟ್ ಮಾರ್ಯಾಳ, ಮಾಡೋದೆಲ್ಲ ಮಾಡಿ ಒಡ್ಡೆ ಬಂದಾಳೆ.
ಎಲ್ಲಾ ಇದ್ರ ಎಲ್ಲ ಮಣ್ಣಾಕ್ಲಿ. ಹೆಂಗೈತ್ ನೋಡಿ ಸುಡ್ಗಾಡ್ ಮುಸುಡಿ, ಹಂಗ ಇನ್ನು ಬಂದೈತಿ ನಾಯಿ ಬಂದಂಗ.
ಏನಿನ ಕರೆ ಮಾರ್ಯವನ ಹೆಂಗ್ ಕುಂತಾವ ನೋಡು, ಮಾರ್ಯಾಗದಿಲ್ದ. ಆ ಇರ್ಲಿ ಬಿಡು, ಬಣ್ಣ ತಗೊಂಡು ತೊಳ್ಕೊಂಡ್ ಕುಡಿಯಾಗಲ್ಲ, ಜಲತ್ನಾಗ ಬಾಳ ಮಾಡ್ಕೊಂಡ್ ತಿಂತಾರಂತ ನಾ ಕೊಟ್ರ ಕುಂತ್ರು ನಿಂತ್ರು ಯಾರು ಕೂಡ ಮಾತಾಡಿದ್ರು ಅವ್ನ್ ಕೂಡ ಅದೇ ಇವನ್ ಕೂಡ ಅದು ಬಾಳೆ ಮಾಡವಲ್ಲ ನೀನು. ಕೆರಕ ಹಳೆ ಕೆರಕ. ಆ ಹೆಣ್ಣು ಕೊಡೋರ್ ದಿಕ್ಕಿದ್ದಿಲ್ಲ ನನಗ, ಹೆಣ್ಣು ಕೊಡೋರ್ ದಿಕ್ಕಿದ್ದಿಲ್ಲ. ಇರ್ಲಿ ಕೊಡಿ ಮಾಡ್ಕೊಂಡ್ ತಿಂತಾರಂತ ನಾ ಕೊಟ್ರ ಹುಡುಗಿ ಅಷ್ಟು ಬ್ಯಾಂಗ್ ಅಡ್ಗಿಟ್ಟಿ ಅಲ್ಲ ನೀನು. ಆ ಬಾಳೆ ಮಾಡವ ನೀನು? ಅಷ್ಟು ಬ್ಯಾಂಗ್ ಅಡಿಗಿಟ್ರೆ ಹೆಂಗಿರ್ತಾರಲ್ಲ ಒಬ್ರು ಮಕ್ಕಳು. ಒಂದ್ ಮನೆಗೆ ಹುಟ್ಟಿ ಒಂದ್ ಮನೆಗೆ ಹೋಗ್ಬೇಕಾದ್ರ ಹೆಂಗ್ ಇಟ್ಕೋಬೇಕು ಅವ್ರನ್ನ? ಆ ತಂದೆ ತಾಯಿ ಅಣ್ಣ ತಮ್ಮರು ಎಲ್ಲಾರನು ಮಂದಿ ಮಕ್ಳು ಬಿಟ್ಟು ಬಂದಿರ್ತಾರ ಅಂದ್ಮೇಲೆ ಚಂದಾಗಿ ಇಟ್ಕಂದ್ರ ತವ್ರ ಮನಿ ಮರಿತಾರಪ್ಪ. ಆ ಏ ನಿನ್ನ ಕರೆ ಮಾರ್ಯವನ, ಹಳೆ ಕರೆ ಮಾರ್ಯವನ, ಹೆಂಗ್ ಕುಂತ ನೋಡಿ ಬಿಗಿಲ ಒಂದ್ ಎರಡು.
ಅಲ್ಲ ಬೇತಿ, ನನಗ್ ಬೇತಿ ಅಲ್ಲ, ನಿನ್ ಮಗಳಿಗೆ ಬೇಯಿ. ಆಕೆ ಏನ್ ಅಗ್ರಹಣ ಮಾಡಿ ಬಂದಾಳ ಅಂತ ಆಕಿನ್ ಕೇಳ.
ಅಲ್ಲಿ ಯಾರು ಕೂಡ ಮಾತಾಡಿದ್ರು ಅವ್ನ್ ಕೂಡ ಅದೀರಿ ಏನ್ ಕೂಡ ಅದೀರಿ ಅಂತಂದ್ರ ನೋಡಿದ್ದೆ ನೀನು? ಆ ನೋಡಿದ್ದೆ?
ಹೌದ್, ಮತ್ತೆ ಮೊನ್ನೆ ಕಟ್ಟಿಗ್ ಕಳ್ಸಿದ್ನೆ.
ಹಾ.
ಅವ್ನ್ ಯಾವನ್ ಜೊತೆಗೆ ಮಾತಾಡ್ಕೊಂತ ನಿಂತಾಳ ಹೊಲ್ ಕಸ್ಕಂತ.
ಮಾತಾಡಿದ್ರ ಮಿಂಡ್ಗಾರ ಮಾಡ್ತಾರನ?
ಮತ್ತೆ 2 ದಿನ ಬಿಟ್ಟು ಕಸಿ ಹೊಲಕ್ ಕರ್ಕೊಂಡ್ ಹೋಗಿನಿ. ಗುಬ್ಬಿ ಕಾಯಕಂತಂದ. ಅಲ್ಲಿ ಜೋಳದ ಹೊಲ್ದಕ್ ಹೋಗಿನಿ. ಇಲ್ಲೇ ಕುಂತ್ಕವ, ಸಂಡಸ್ ಹೋಗಿ ಬರ್ತನಂತ ಹೋದ್ರ ಅವ್ನ್ ಕೂಡ ಕಿಸಿ ಕಿಸಿ ಮಾತಾಡ್ಕೊಂತ ನೀರ್ ಕೊಟ್ಕೊಂತ ನಿಂತಾಳ.
ಅಯ್ಯ ಅಯ್ಯಪ್ಪ, ಈಗ ಇದು ಚಲೋ ಅಲ್ಲ ದುರ್ಯತ್ತ.
ಅಂದ್ರ ನಿನ್ ಮಗಳ ಮಾಡೋದ್ ಚಲೋ ಕಾಣತ್ತ ನಿನ್ಗ?
ನೋಡ ಸ್ವಲ್ಪ. ಯಾರು ನಮ್ಗೇನು ಮಕ್ಕಳ ವಜ್ಜಾಗಿಲ್ಲ, ಹೊಟ್ಟಿ ಇಡ್ಸತ್ತಿ ಅಂತ ಮನೆ ಇಡ್ಸಗ್ಲಾನ. ನೀನು ಚಲತ್ನ್ಯಾಗ ಮಾಡ್ಕೊಂಡ್ ತಿಂದ್ರ ತಿನ್ನು, ತಿನ್ಲಕ್ಕಂತಂದ್ರ ನಡೆದು ಬಿಡು, ಹೋಗ್ಬಿಡು ಅತ್ತಾಗ ಕಟ್ಕೊಂಡು ಇದೊಂದು ಚರ್ಚೆನ.
ಅಲ್ಲ ಬೇ ಅತ್ತಿ, ಹಂಗಂದ್ರೆ ಹೆಂಗ? ಮಗಳಿಗೂ ಒಂದ್ ಸ್ವಲ್ಪ ಹೇಳಿ ಕಳ್ಸ್ಬೇಕು.
ಚಲೋತ್ನ್ಯಾಗ ಚಲೋತ್ನ್ಯಾಗ ಇಟ್ಕಂದ್ರ ಇರ್ತಾರ ಅವ್ರು. ಅವ್ರ ಏನ್ ಒಲ್ಲೆ ಅಂತಾರ ನಡ್ಯಾಕ?
ಮತ್ ನಮ್ಗೇನ್ ಹೆಂಡತಿ ಬೇಡಾಗ್ಯಾಳ ನಂಗ್ ಕಳ್ಸಾಕ?
ಮತ್ ಬ್ಯಾಡದಲ್ಲೇ ಮತ್ತೆ ಈ ಮಾತು ಮಾತಾಡ್ತೀನಿ ನೀನು, ಧ್ರುವ ಮಾತು, ಅಲ್ಲಿಗಾರ ಮಾತು.
ಮಗಳಿಗನು ಒಂದ್ ಎರಡ್ ಮಾತ್ ಬೇಯ್ಬೇಕು, ಚೊಲತ್ನ್ಯಾಗ ಇರ್ಬೇಕವ, ಹಂಗ ಅಂತಿರ್ತಾರ ಹಿಂಗ ಅಂತಿರ್ತಾರ ಅಂತಂದ ಹೇಳಿ ಕಳ್ಸ್ಬೇಕು.
ಕಾಣ್ತೈತಿ ನಮ್ಗ ಯಾರ್ ಹೆಂಗ ಅನ್ನೋದು. ನೀನ್ ಬರೇ ಹಗಲೆಲ್ಲ ಬರೇ ಅದನ್ನ ಅನ್ಕೊಂತ ಕುಂತ್ರೆ ಹೆಂಗಪ್ಪ? ನೀನ್ ಯಾ ಬಾಳೆ ಮಾಡೋನ?
ಅದ್ನ ಅನ್ಕಂತ ಕುಂದ್ರತ್ನ, ನಮ್ಗೇನ್ ಕೆಲ್ಸ ಇಲ್ಲ ನೋಡ್ ಮಾಡಕ್ ಬೇರೆ.
ನೀನು ಚಟಿನ ಆಟ ಐತೆ ಬರೇ ಆ ಮಿಣ್ಗಾರ ಈ ಮಿಣ್ಗಾರ ಅಂತ. ನೀನು ಬಾಯನಲ್ಲ ಉದುರ್ತಾವ ನೋಡೋ, ಸ್ವಲ್ಪ ಹುಷಾರ್ಯಾರು ಹುಷಾರ್ಯಾರ ಅಂತ. ನಮ್ಮ ಮಗಳು ನಮ್ಗೆ ಗೊಜ್ಜಾಗಿಲ್ಲ, ಮನ್ಯಾಗ ಇರ್ತಾಳ ಹೋಗು.
ಹಂಗಂದ್ರ ಹೆಂಗವ ಅತ್ತಿ? ಅಲ್ಲಿ ಮಾಡಾರ ಯಾರ?
ಮಾಡಾರ ಯಾರು ಅಂತಿದ್ಯಲ್ಲ, ಕರ್ಕೊಂಡ್ ಹೋಗು. ನೀ ಈಗ ಇದೆ ಹಂಗ ಹಿಂಗ ಏನಾರ ಬಂತಂದ್ರ ನಂದು ನೀನು ಬಾಯಾಗ ಬಂತಂದ್ರ ನಿನ್ ಹೆಂಗ ಆತೈತೆ ನೋಡು ವಾಲ್ಗ.
ಅತ್ತಗೈತಿ, ಇನ್ನೇನನ್ನಲ್ಲ ಕಳ್ಸಿ ಕೊಡ್ರಿ.
ಹಾ ನಡ್ಯಾವ, ನೀನು ಕೈ ಚೀಲ ತಗೊಂಡ್ ನಿನ್ ಗಂಡ ನೀನು ಹೋಗ. ಇದೇ ಏನಾರ ಆತ ಅಂದಂದ್ರ ನೀನ್ ಫೋನ್ ಮಾಡು, ಫೋನ್ ಮಾಡಿ ಇಟ್ಟಂದು ಐತಿ ಕತ್ತಿ ಕರೆ ಮರೆ ಒಂದು ಮನಗಂಡ ಆತೈತೆ ಜಾಸ್ನ.
ಏ ಓಯ್ ತಾಂಬೋಗ, ಏನ್ ನೋಡ್ಕೊಂತ ಕುಂತಿ?
ಹೋಗ್ ತಗೊಂಡ್ ನಡಿ, ಫೋನ್ ಮಾಡು ಹೋಗಿ.
ಬೆಸಲ್ತನ್ ಸಮಾಧಾನ ಇಲ್ಲ ನೋಡ.
ಏನಾರ ಅಂದಂದ್ರ ಇಟ್ಟಂದು ಐತಿ ಇದನ್ನ ಕರ್ಕೊಂಡ್ ಹೋಗಿದ್ದಾನೆ, ಇನ್ನೇನು ಐತಿ ಲೌಡಿ ನಿಂದು.
ಅತ್ತಗೈತಿ. ಏ ಬಾ ಜಲ್ದಿ.
ಆಯ್ತು, ಹೋಗ್ ಬರ್ತೀನಿ.
ಹಾ ಹೋಗಿ ಬರ್ಯವ, ಹೋಗಿ ಬರ್ರಿ.
ಹ್ಮ್.
ಇದನ್ನ ಏನಾರ ಅಂದಂದ್ರವ ಇಷ್ಟೊತ್ತು ಐತಿ ಒಂದು ಮಾಡೋದ ಬ್ಯಾರೆ ಐತಿ ಸತ್.
ಹ್ಮ್.
ಹೋಗ್ರಿ.
ನಾನೇನ್ ಅನ್ನಕ್ ಹೋಗನ್ ತಗ ಅತ್ತೆ, ಎಷ್ಟೊತ್ತಿನ ಮಾರಿ ಮಾರಿ ಉಗುಳೈತ, ಸಾಕಾಗೈತಿ.
ಏನ ನೋಡು, ಆಗ ಚಲೋತ್ನ್ಯಾಗ ಮಾಡ್ಕೊಂಡ್ ತಿನ್ರಿ,
ಏ ಬಾ ಜಲ್ದಿ ಜಲ್ದಿ ಹೋಗಮ್ಮ.
ನಡೀರಿ ನಡೀರಿ.
ಮಾಡ್ಕೊಂಡ್ ತಿನ್ನಾರ ನಾ ಬ್ಯಾಡ ಅನ್ನಂಗಿಲ್ಲ, ಚಲೋತ್ನ್ಯಾಗ ಮಾಡ್ಕೊಂಡ್ ಉಣ್ರಪ್ಪ. ಆಗ ಗಂಡ ಎಟ್ಟಿ ಎಟ್ ಚಲೋತ್ನ್ಯಾಗ ಮಾಡ್ಕೊಂಡ್ ತಿಂತಾರ ನೋಡ ಇಂತಾರ ಮಕ್ಕಳಂತ ಅಂತ ಒಂದ್ ಸ್ವಲ್ಪ ಹೆಸರು ಪಡ್ಕರಿ.
ಹ್ಮ್, ಆಯ್ತು, ಹೋಗ್ ಬರ್ತೀನಿ.
ಸರಿ, ಹೋಗಿ ಬರ್ತೀವಿ ಅತ್ತೆ.
ಹಾ ಹೋಗಿ ಬರ್ರಿ. ಹಾ ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಹೋಗ್ ಬರ್ತೀನಿ.